ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರಿಗೆ. ಒಂದ್ನಿಮಿಷ ಯೋಚನೆ ಮಾಡಿ. ಸಾಲದ ಚಿಂತೆ, ಕಣ್ಣೆದುರೇ ಒಣಗ್ತಿರೋ ಬೆಳೆ, ಎಷ್ಟೇ ಕಷ್ಟಪಟ್ರೂ ಕೈ ಸೇರದ ದುಡ್ಡು, ಈ ಎಲ್ಲ ಸಮಸ್ಯೆಗಳಿಗೆ ನಿಮ್ಮದೇ ಜಮೀನಿನಲ್ಲಿರೋ ಒಂದು ಸಣ್ಣ ಹೊಂಡವೇ ಉತ್ತರ ಅಂದ್ರೆ ನಂಬ್ತೀಯಾ? ಹೌದು, ಇದು ಸುಳ್ಳಲ್ಲ. ಒಂದೇ ಒಂದು ಹೊಂಡ ನಿಮ್ಮ ಇಡೀ ಜೀವನದ ದಿಕ್ಕನ್ನೇ ಬದಲಿಸಬಲ್ಲದು. ನಿಮ್ಮ ಜಮೀನಿನಲ್ಲಿರೋ ಆ ಕೃಷಿ ಹೊಂಡ ಕೇವಲ ನೀರು ತುಂಬಿಸಿಡೋಕೆ ಅಂತ ಅನ್ಕೊಂಡಿದ್ದೀರಾ? ಹಾಗಾದ್ರೆ ನೀವು ಅಕ್ಷರಶಃ ಒಂದು ಬಂಗಾರದ ಗಣಿಯ ಮೇಲೆ ಕೂತು ಬರೀ ಕಲ್ಲುಗಳನ್ನೇ ನೋಡ್ತಾ ಇದ್ದೀರಿ ಅಂತ ಅರ್ಥ. ಒಂದು ಅದೆಷ್ಟು ದೊಡ್ಡ ಅವಕಾಶ ನಿಮ್ಮ ಕಣ್ಮುಂದೆನೇ ಇದೆ ಗೊತ್ತಾ? ಆದ್ರೆ ದುರದೃಷ್ಟ ಅಂದ್ರೆ ನಮ್ಮಲ್ಲಿ 90% ರೈತರಿಗೆ ಈ ಹೊಂಡದ ಅಸಲಿ ಸೀಕ್ರೆಟ್ಸೇ ಗೊತ್ತೇ ಇಲ್ಲ. ಇವತ್ತು ನಾವು ಹೇಳೋ ಈ 15 ತಂತ್ರಗಳನ್ನ ಬಳಸಿದ್ರೆ ನಿಮ್ಮ ಹೊಂಡ ಬರೀ ನೀರಾಗೆ ಉಳಿಯಲ್ಲ, ಅದು ಮೀನು, ತರ್ಕಾರಿ, ಬಾತ್ಕೋಳಿ, ಜೇನುತುಪ್ಪ ಅಷ್ಟೇ ಯಾಕೆ, ಕರೆಂಟ್ ಕೂಡ ಉತ್ಪಾದನೆ ಮಾಡೋ ಒಂದು ಲಾಭದ ಮಷೀನ್ ಆಗುತ್ತೆ. ಒಂದೇ ಜಾಗದಲ್ಲಿ ಹತ್ತಾರು ಆದಾಯ. ಸರಿ, ಆ ಲಾಭದ ಗುಟ್ಟುಗಳನ್ನ ತಿಳಿಯೋಕು ಮುಂಚೆ ಮೊದಲು ಈ ಕೃಷಿ ಹೊಂಡ ಅಂದ್ರೆ ಏನು, ಅದರ ಅಸಲಿ ಉದ್ದೇಶವಾದರೂ ಏನು ಅಂತ ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಇದರ ಹಿಂದಿರೋ ಐಡಿಯಾ ತುಂಬಾನೇ ಸಿಂಪಲ್. ಮಳೆಗಾಲದಲ್ಲಿ ಸುರಿಯೋ ಲಕ್ಷಾಂತರ ಲೀಟರ್ ನೀರು ಸುಮ್ನೆ ಹರಿದು ಹೋಗಿ ಪೋಲಾಗುತ್ತೆ. ಆ ನೀರನ್ನ ನಮ್ಮ ಜಮೀನಲ್ಲೇ ಹಿಡಿದಿಟ್ಕೊಳ್ಳೋದೇ ಕೃಷಿ ಹೊಂಡ. ಬೇಸಿಗೆಯಲ್ಲಿ ಬೋರ್ವೆಲ್ ಕೈಕೊಟ್ಟಾಗ ಇದೇ ನೀರು ನಮ್ಮ ಬೆಳೆಗಳಿಗೆ ಜೀವ ಕೊಡುತ್ತೆ. ಇಷ್ಟೇ ಅಲ್ಲ, ನಿಮಗೊಂದು ಸಿಹಿ ಸುದ್ದಿ ಇದೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ಸರ್ಕಾರವೇ ಇದಕ್ಕೆ ಸಹಾಯ ಮಾಡುತ್ತೆ. ಸಾಮಾನ್ಯ ರೈತರಿಗೆ 50%, SC ST ರೈತರಿಗೆ 60% ಸಬ್ಸಿಡಿ ಸಿಗುತ್ತೆ. ಅಷ್ಟೇ ಅಲ್ಲ, ಕೇಳಿ, ಕೆಲವು ರಾಜ್ಯಗಳಲ್ಲಿ ಸಣ್ಣ ರೈತರಿಗೆ ನಂಬಿ ಪೂರ್ತಿ 100% ಉಚಿತ. ಅಂದ್ರೆ ₹1 ಖರ್ಚಿಲ್ದೆ ನಿಮ್ಮ ಜಮೀನಿನಲ್ಲಿ ನೀರಿನ ಖಜಾನೆ. ಹಾಗಾದ್ರೆ ಎಷ್ಟು ದೊಡ್ಡ ಹೊಂಡ ಬೇಕು? ಸಾಮಾನ್ಯವಾಗಿ 1 ಎಕರೆ ಜಮೀನಿಗೆ 20 ಮೀಟರ್ ಉದ್ದ, 20 ಮೀಟರ್ ಅಗಲದ ಹೊಂಡ ಸಾಕಾಗುತ್ತ. ಆದ್ರೆ ಒಂದು ಮುಖ್ಯವಾದ ವಿಷಯವನ್ನ ನೆನಪಲ್ಲಿಡಿ. ಹೊಂಡದ ಆಳ ಕನಿಷ್ಠ 3 ಮೀಟರ್ ಇರಲೇಬೇಕು. ಯಾಕಂದ್ರೆ ಆಳ ಕಡಿಮೆ ಇದ್ರೆ ಬೇಸಿಗೆ ಬಿಸಿಲಿಗೆ ನೀರೆಲ್ಲ ಆವಿಯಾಗಿ ಹೋಗಿ ನಮ್ಮ ಶ್ರಮ ವ್ಯರ್ಥವಾಗುತ್ತೆ. ನೋಡಿ, ಕೇವಲ ನೀರನ್ನ ಉಳಿಸೋದಿಂದಲೇ ನೀವು ಹಾಕಿದ ಖರ್ಚು 3-4 ವರ್ಷದಲ್ಲಿ ವಾಪಸ್ ಬರುತ್ತೆ. ಆದ್ರೆ ನಾವು ಈಗ ಹೇಳೋ ಸೀಕ್ರೆಟ್ ಟೆಕ್ನಿಕ್ಗಳನ್ನ ಬಳಸಿದ್ರೆ ನಿಮ್ಮ ಲಾಭ ಬರೋಬ್ಬರಿ 10 ಪಟ್ಟು ಹೆಚ್ಚಾಗುತ್ತೆ. ಬನ್ನಿ, ಆ ಅಸಲಿ ಗುಟ್ಟುಗಳನ್ನ ಈಗ ಒಂದೊಂದಾಗಿ ನೋಡೋಣ. ಈಗ ಶುರುವಾಗೋದೇ ಅಸ್ಲಿ ಆಟ. ನಿಮ್ಮ ಸಾಮಾನ್ಯ ಹೊಂಡವನ್ನ ಒಂದು ಲಾಭದ ಫ್ಯಾಕ್ಟರಿಯಾಗಿ ಬದಲಾಯಿಸೋ 15 ಅದ್ಭುತ ಗುಟ್ಟುಗಳನ್ನ ನೋಡೋಣ. ದಯವಿಟ್ಟು ಇನ್ನು ಮುಂದೆ ನಿಮ್ಮ ಸಂಪೂರ್ಣ ಗಮನ ಇಲ್ಲೇ ಇರ್ಲಿ, ಯಾಕಂದ್ರೆ ಇದು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಮೊದಲ ತಂತ್ರ ಏನಪ್ಪಾ ಅಂದ್ರೆ ಒಂದಕ್ಕೊಂದು ಸಹಾಯ ಮಾಡೋ ಒಂದು ಸಿಸ್ಟಮ್ ಕಟ್ಟೋದು. ಅಂದರೆ ನಿಮ್ಮ ಹೊಂಡದಲ್ಲಿರೋ ಪ್ರತಿಯೊಂದು ಜೀವಿ, ಪ್ರತಿಯೊಂದು ವಸ್ತು ಇನ್ನೊಂದಕ್ಕೆ ಲಾಭ ತಂದುಕೊಡ್ಬೇಕು. ಅದು ಹೇಗೆ ಅಂತೀರಾ? ಬನ್ನಿ ನೋಡೋಣ.
ಈ ಮ್ಯಾಜಿಕ್ ನೋಡಿ. ಗುಟ್ಟು ನಂಬರ್ 1, ಹೊಂಡದಲ್ಲಿ ಟಿಲಾಪಿಯಾ ಮೀನು ಬಿಡಿ. ಗುಟ್ಟು ನಂಬರ್ 2, ಆ ಮೀನಿನ ಹಿಕ್ಕೆಯೇ ನೀರಿನ ಮೇಲೆ ತೇಲೋ ತರ್ಕಾರಿ ಗಿಡಗಳಿಗೆ ಗೊಬ್ಬರ ಆಗುತ್ತೆ. ಗುಟ್ಟು ನಂಬರ್ 3, ಬಾತುಕೋಳಿಗಳನ್ನ ಬಿಡಿ, ಅವು ಕಳೆ ತಿಂದು ನೀರನ್ನ ಕ್ಲೀನ್ ಮಾಡ್ತವೆ, ಅವುಗಳ ಹಿಕ್ಕೆ ಮೀನುಗಳಿಗೆ ಫ್ರೀ ಊಟ. ಗುಟ್ಟು ನಂಬರ್ 4, ಅಜೋಲಾ ಅನ್ನೋ ಪಾಚಿಯನ್ನ ಬೆಳೆಸಿ. ಇದು ನಿಮ್ಮ ದನ, ಕೋಳಿ, ಮೀನುಗಳಿಗೆ ಫ್ರೀ ಪ್ರೋಟೀನ್ ಫುಡ್. ನೋಡಿದ್ರಾ? ಖರ್ಚು 0, ಆದಾಯ 4 ಕಡೆಯಿಂದ. ಇಲ್ಲಿದೆ ನೋಡಿ ಇನ್ನೊಂದು ಅದ್ಭುತ ಐಡಿಯಾ. ಹೊಂಡದ ಮೇಲೆ ತೇಲೋ ಸೋಲಾರ್ ಪ್ಯಾನೆಲ್ ಹಾಕಿ. ಇದರಿಂದ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ. ಒಂದು, ಬಿಸಿಲಿಗೆ ನೀರು ಆವಿಯಾಗೋದು ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ಎರಡು, ನಿಮ್ಮ ಪಂಪ್ಸೆಟ್ಗೆ ಇಡೀ ದಿನ ಉಚಿತ ಕರೆಂಟ್ ಸಿಗುತ್ತೆ. ಅಷ್ಟೇ ಅಲ್ಲ, ಹೆಚ್ಚಾದ ಕರೆಂಟನ್ನ ಸರ್ಕಾರಕ್ಕೆ ಮಾರಿ ದುಡ್ಡು ಕೂಡ ಮಾಡಬಹುದು. ಇನ್ಮೇಲೆ ವಿಷದ ಕೀಟನಾಶಕಗಳಿಗೆ ಸಾವಿರಾರು ರೂಪಾಯಿ ಸುರಿಯೋದನ್ನ ನಿಲ್ಲಿಸಿ. ನಿಮ್ಮ ಹೊಂಡವೇ ಒಂದು ಉಚಿತ ಕೀಟನಾಶಕದ ಫ್ಯಾಕ್ಟರಿ ಇದ್ದಾಗೆ. ಹೌದು, ಹೊಂಡ ಇದ್ರೆ ಸಾಕು, ಕಪ್ಪೆಗಳು, ಹೆಲಿಕಾಪ್ಟರ್ ನೊಣಗಳು ತಾವಾಗಿಯೇ ಬರ್ತವೆ. ಅವು ಬೆಳೆಗೆ ಹಾನಿ ಮಾಡೋ ನೂರಾರು ಕೀಟಗಳನ್ನ, ಸೊಳ್ಳೆಗಳನ್ನ ತಿಂದು ಮುಗಿಸ್ತವೆ. ಅಂದ್ರೆ ನಿಮ್ಮ ಇಡೀ ಜಮೀನಿಗೆ ಫ್ರೀ ಸೆಕ್ಯೂರಿಟಿ ಗಾರ್ಡ್ ಸಿಕ್ಕ. ಇದು ಇವತ್ತಿನ ಲಾಭ ಅಷ್ಟೇ ಅಲ್ಲ, ಇದು ನಿಮ್ಮ ಮುಂದಿನ ಪೀಳಿಗೆಗೂ ಸಿಗೋ ಲಾಭ. ಹೇಗೆ ಗೊತ್ತಾ? ಮಳೆಗೆ ಕೊಚ್ಚಿ ಹೋಗೋ ನಿಮ್ಮ ಜಮೀನಿನ ಫಲವತ್ತಾದ ಮೇಲ್ಮಣ್ಣನ್ನ ಈ ಹೊಂಡ ಹಿಡಿದಿಡುತ್ತೆ. ನೀರು ಭೂಮಿಗೆ ಇಳಿದು ನಿಮ್ಮ ಬತ್ತಿ ಹೋದ ಬೋರ್ವೆಲ್ಲನ್ನ ರೀಚಾರ್ಜ್ ಮಾಡುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ, ನಾಳೆ ನಿಮ್ಮ ಜಮೀನನ್ನ ಮಾರೋಕ್ ಹೋದ್ರೆ ನೀರಿರೋ ಜಮೀನಿಗೆ ಬೆಲೆ ದುಪ್ಪಟ್ಟು ಸಿಗುತ್ತೆ. ಇನ್ನೂ ಇದೆ ನೋಡಿ ವಿಶಿಷ್ಟ ಆದಾಯದ ದಾರಿಗಳು. ಗುಟ್ಟು ನಂಬರ್ 10, ಹೊಂಡದ ಸುತ್ತ ಸ್ವಲ್ಪ ಜಾಗ ಕ್ಲೀನ್ ಮಾಡಿ ಬೋಟಿಂಗ್ ವ್ಯವಸ್ಥೆ ಮಾಡಿ. ಪೇಟೆಯ ಜನ ವೀಕೆಂಡಲ್ಲಿ ಬಂದು ಎಂಜಾಯ್ ಮಾಡ್ತಾರೆ. ಇದೇ ಅಗ್ರಿ ಟೂರಿಸಂ. ಗುಟ್ಟು ನಂಬರ್ 11, ಹೊಂಡದ ದಡದಲ್ಲಿ ಹೂವಿನ ಗಿಡ ನೆಟ್ಟು ಜೇನು ಪೆಟ್ಟಿಗೆ ಇಡಿ. ಶುದ್ಧ ಜೇನಿಗೆ ಮಾರುಕಟ್ಟೆಯಲ್ಲಿ ಸಿಕ್ಕಾಪಟ್ಟೆ ಡಿಮಾಂಡ್. ಗುಟ್ಟು ನಂಬರ್ 12, ನಿಮಗ್ ಗೊತ್ತಾ, ಆಯುರ್ವೇದದಲ್ಲಿ ಬಳಸೋ ಔಷಧೀಯ ಜಿಗಣೆಗಳನ್ನ ಸಾಕೋದ್ರಿಂದಲೂ ಒಳ್ಳೆ ದುಡ್ಡು ಮಾಡ್ಬೋದು. ನೋಡಿದ್ರಾ, ಒಂದು ಹೊಂಡ ಹತ್ತಾರು ಆದಾಯದ ದಾರಿಗಳು. ಸರಿ, ಇಷ್ಟೆಲ್ಲ ಲಾಭ ಇರೋ ಈ ಹೊಂಡವನ್ನ ಕಟ್ಟೋಕೆ ಸರ್ಕಾರದ ಸಹಾಯ ಪಡೆಯೋದು ಹೇಗೆ ಅಂತೀರಾ? ಬನ್ನಿ, ಅದನ್ನ ಸರಳವಾಗಿ ಹಂತ ಹಂತವಾಗಿ ನೋಡೋಣ. ನೋಡಿ, ಇದಕ್ಕೆ ದೊಡ್ಡ ಅರ್ಹತೆ ಏನೂ ಬೇಕಿಲ್ಲ. ನಿಮ್ಮೆಸರಲ್ಲಿ ಕನಿಷ್ಠ ಅರ್ಧ ಎಕರೆ ಜಮೀನಿದ್ರೆ ಸಾಕು. ಬೇಕಾಗಿರೋ ದಾಖಲೆಗಳು ಅಂದ್ರೆ ನಿಮ್ ಜಮೀನಿನ ಪಹಣಿ, ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಅಷ್ಟೇ. ಪ್ರಾಸೆಸ್ ಕೂಡ ತುಂಬಾನೇ ಸುಲಭ. ನಿಮ್ ಹತ್ತಿರದ ಕೃಷಿ ಇಲಾಖೆಗೆ ಹೋಗಿ ಅರ್ಜಿ ಕೊಡಿ. ಅಧಿಕಾರಿಗಳು ಬಂದು ಜಾಗ ನೋಡಿ ಸರಿ ಇದೆ ಅಂತಾರೆ. ಪರ್ಮಿಷನ್ ಸಿಕ್ಕದ್ಮೇಲೆ ನೀವು ಕೆಲ್ಸ ಶುರು ಮಾಡಬಹುದು. ಕೆಲಸ ಮುಗಿದ್ಮೇಲೆ ಸಬ್ಸಿಡಿ ದುಡ್ಡು ನೇರವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಕೊನೆಯದಾಗಿ ಒಂದು ಮಾತು. ಈ ಒಂದು ಹೊಂಡ ಅನ್ನೋದು ಕೇವಲ ನೀರು ಅಥವಾ ಹಣದ ವಿಷಯ ಅಲ್ಲ. ಇದು ನಮ್ಮ ಬದುಕು, ನಮ್ಮ ಭವಿಷ್ಯ, ನಮ್ಮ ಸ್ವಾಭಿಮಾನದ ವಿಷಯ. ನೀರನ್ನ ಹಿಡ್ದಿಟ್ಕೊಳ್ಳೋದು ಅಂದ್ರೆ ನಮ್ಮ ಜೀವನದ ಸಮೃದ್ಧಿಯನ್ನ ನಮ್ಮ ಕೈಯಲ್ಲೇ ಹಿಡ್ದಿಟ್ಕೊಂಡ ಹಾಗೆ.
ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ ಅಲ್ವಾ? ನಮ್ಮ ಹಿರಿಯರು ಮಳೆಗಾಗಿ ಆಕಾಶ ನೋಡ್ತಾ ಕೂತ್ರು. ಆದ್ರೆ ನಾವು ನಮ್ಮ ಜಮೀನಲ್ಲೇ ಮಳೆ ನೀರನ್ನ ಹಿಡಿದಿಟ್ಟುಕೊಂಡು ಧೈರ್ಯವಾಗಿ ಬದುಕಬೇಕು. ಇದು ಇವತ್ತಿನ ಕಾಲದ ಅನಿವಾರ್ಯತೆ. ನೆನಪಿಡಿ, ಒಂದು krushi honda ಅಂದ್ರೆ ಬರೀ ನೀರಲ್ಲ. ಅದು ನಮ್ಮ ಕುಟುಂಬದ ತಟ್ಟೆಯಲ್ಲಿ ಊಟ, ನಮ್ಮ ಜೇಬಿನಲ್ಲಿ ಹಣ, ನಮ್ಮ ಸುತ್ತ ಆರೋಗ್ಯಕರ ಪರಿಸರ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳ ಮುಖದಲ್ಲಿ ಒಂದು ನೆಮ್ಮದಿಯ ನಗುವನ್ನ ತರುತ್ತೆ. ಹಾಗಾದ್ರೆ ಇನ್ ಯಾಕೆ ತಡ? ಬರೀ ಯೋಚನೆ ಮಾಡ್ತಾ ಕೂರ್ಬೇಡಿ. ಈ ವರ್ಷವೇ ಒಂದು krushi honda ಕಟ್ಟೋಕೆ ಸಂಕಲ್ಪ ಮಾಡಿ. ಮತ್ತೆ ಮುಖ್ಯವಾಗಿ ನಾವು ಹೇಳಿದ ಈ 15 ತಂತ್ರಗಳಲ್ಲಿ ಕನಿಷ್ಠ ಮೂರನ್ನಾದ್ರೂ ಬಳಸಿ ನೋಡಿ. ನಿಮ್ಮ ಬದುಕು ಬದಲಾಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಮಾತನ್ನ ಯಾವತ್ತೂ ಮರಿಬೇಡಿ. ನೀವು ಒಂದು ಹೊಂಡ ತೋಡಿದರೆ ಆದಾಯದ 10 ಹೊಸ ದಾರಿಗಳು ತಾವಾಗಿಯೇ ತೆರೆದುಕೊಳ್ಳುತ್ತವೆ. ಈ ಒಳ್ಳೆ ವಿಷಯ ನಿಮ್ಮಲ್ಲೇ ಇಟ್ಕೋಬೇಡಿ. ನಿಮ್ಮ ಹಾಗೆ ಕಷ್ಟಪಡ್ತಿರುವ ಬೇರೆ ರೈತ ಮಿತ್ರರಿಗೂ ಇದನ್ನ ಶೇರ್ ಮಾಡಿ, ಅವರಿಗೂ ಸಹಾಯ ಮಾಡಿ. ನೀವು ಒಂದು ಲೈಕ್ ಮಾಡಿದ್ರೆ ಈ ಮಾಹಿತಿ ಇನ್ನೂ ಹೆಚ್ಚು ರೈತರಿಗೆ ತಲುಪುತ್ತೆ. ಇಂತಹ ಇನ್ನೂ ಹೆಚ್ಚಿನ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಜೊತೆ ಕೈಜೋಡಿಸಿ. ಹೋಗೋಕ್ಕೂ ಮುನ್ನ ನಿಮಗೊಂದು ಪ್ರಶ್ನೆ. ನಾವು ಹೇಳಿದ ಈ ಅದ್ಭುತ ತಂತ್ರಗಳಲ್ಲಿ ನೀವು ಮೊದಲು ನಿಮ್ಮ ಹೊಂಡದಲ್ಲಿ ಯಾವುದನ್ನ ಟ್ರೈ ಮಾಡ್ತೀರಿ? ಮೀನು ಸಾಕಾಣಿಕೆಯನ್ನ ಅಥವಾ ಸೋಲಾರ್ ಪ್ಯಾನೆಲ್ ಹಾಕೋದನ್ನ? ಕೆಳಗೆ ಕಾಮೆಂಟ್ ಮಾಡಿ ನಮ್ಗೆ ತಿಳಿಸಿ. ನಿಮ್ಮ ಯಶಸ್ಸಿನ ಕಥೆಯನ್ನ ಕೇಳೋಕೆ ನಾವು ಕಾಯ್ತಾ ಇರ್ತೀವಿ. ಧನ್ಯವಾದಗಳು.